ಯೋಧರು ಹುಟ್ಟುವುದಿಲ್ಲ, ಅವರನ್ನು ಭಾರತೀಯ ಸೇನೆಯಲ್ಲಿ ತಯಾರಿಸಲಾಗುತ್ತದೆ. ದೇವರು, ಭೂತಾಯಿ, ತಂದೆ ತಾಯಿ, ಗುರುಗಳು ಹೇಗೆ ಪ್ರಾತಸ್ಮರಣೀಯರೋ ಹಾಗೆಯೇ ನಮ್ಮ ವೀರ ಯೋಧರೂ ಅವರ ಸಾಲಿನಲ್ಲಿ ನಿಲ್ಲುವರು. ಸುಡುವ ಬಿಸಿಲಿನಲ್ಲಿಯೂ ಕೊರೆವ ಮಂಜಿನಲ್ಲಿಯೂ ಸೇವೆ ಸಲ್ಲಿಸುತ್ತಾ ನಾನು ಆರಾಮವಾಗಿದ್ದೇನೆ ಎನ್ನುವವ ಸೈನಿಕ ಮಾತ್ರ. ನಮ್ಮ ಧ್ವಜವು ಗಾಳಿ ಬೀಸುವುದರಿಂದ ಹಾರುವುದಿಲ್ಲ, ಅದನ್ನು ರಕ್ಷಿಸಲು ತನ್ನ ಪ್ರಾಣವನ್ನು ತ್ಯಾಗ ಮಾಡುವ ಪ್ರತಿಯೊಬ್ಬ ಸೈನಿಕರ ಕೊನೆಯ ಉಸಿರಿನೊಂದಿಗೆ ಹಾರುತ್ತದೆ. ಯೋಗ್ಯ ಭಾರತೀಯನಾಗಿ, ಏಕೆಂದರೆ ನಿಮ್ಮನ್ನು ಉಳಿಸಲು ಸೈನಿಕ ಗಡಿಯಲ್ಲಿ ಕಾದಾಡುತ್ತಿದ್ದಾನೆ.